ಇತ್ತೀಚೆಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಹಿಂದುಳಿದ ವರ್ಗ ಉಪ್ಪಾರ ಸಮಾಜದವರು ವಿಜೇತರಾಗಿದ್ದು, ನಲ್ಲೂರು ಹರಪನಹಳ್ಳಿ ತಾಲೂಕಿನ ಎರಡತಿನಹಳ್ಳಿ ಮಾಡ್ಲಿಗೆರೆ ಗ್ರಾಮ ಪಂಚಾಯತಿಯಲ್ಲಿ ಉಪ್ಪಾರರು ವಿಜೇತರಾಗಿದ್ದಾರೆ. ಬನ್ನಿ, ರೈತರಿಗೆ ಯಾವ ರೀತಿ ಸೌಲಭ್ಯಗಳನ್ನು ಒದಗಿಸಿಕೊಡ್ತಾರೆ ಮತ್ತು ರೈತರ ಪರವಾಗಿ ಏನು ಮಾತಾಡ್ತಾರೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಇವತ್ತು ನೀವು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ವಿಜೇತರಾಗಿ ಗೆದ್ದಿದ್ದೀರಾ. ಈ ಗೆದ್ದಿರೋದಕ್ಕೆ ಈಗ ರೈತರಿಗೆ ಏನೇ ಸೌಲಭ್ಯಗಳನ್ನು ನೀವು ಒದಗಿಸ್ಕೊಡ್ತೀರಾ ಮತ್ತು ಯಾವ ರೀತಿ ನೀವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿದ್ದೀರಾ ತಿಳಿಸ್ಕೊಡಿ ಸರ್.
ನನ್ನ ಹೆಸರು ಬಸವರಾಜು, ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದವನು, ದಾವಣಗೆರೆ ಜಿಲ್ಲೆ. ಈಗ ಪ್ರಪ್ರಥಮವರಿಗೆ ನಾವು ಸೊಸೈಟಿ ಇದರಲ್ಲಿ ಗೆದ್ದಿದ್ದೀವಿ. ಈಗ ತದನಂತರ ಸೊಸೈಟಿಯಲ್ಲಿ ಬರೆದಂತಹ ಜ ನಮ್ಮ ಮತದಾರರುಗಳಿಗೆ, ಮತದಾರರು ಅಂದರೆ ನಮಗೆ ಹತ್ತೊಂಬತ್ತು ಹಳ್ಳಿ, ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ಹಳ್ಳಿಯವರು ಮತ ಹಾಕಿ ನನಗೆ ಆಯ್ಕೆ ಮಾಡಿದ್ದಾರೆ. ಮೊನ್ನೆ ಈಗ ಅದಕ್ಕೆ ಅಲ್ಲಿ ಸಾಲ ಕೊಡಿಸ್ಬೇಕು ಅಂತ ಬಂದಾಗ ನಾವು ಎಲ್ಲ ತೀರ್ಮಾನ ಮಾಡ್ತಾಯಿದ್ದೀವಿ. ಸಾಲ ಕೊಡಿಸ್ಬೇಕು, ಅತಿ ಹೆಚ್ಚು ಸಾಲ ಕೊ ಸಾಲ ಕೊಡಿಸಿ ಬ ಶೂನ್ಯ ದರ ಬಡ್ಡಿ ದರದಲ್ಲಿ ಕೊಡಬೇಕು. ನಂತರ ನಾವು ಗೊಬ್ಬರ ಇಳಿಸ್ತಿದ್ದಾರೆ. ಗೊಬ್ಬರದಲ್ಲೂ ಕತಿ ಅಂದರೆ ಬೇರೆ ಅಂಗಡಿ ಕಡೆಕಿಂದ ನಮಗೆ ಸ್ವಲ್ಪ ರಿಯಾಯಿತಿ ದರದಲ್ಲಿ ಸೊಸೈಟಿಯಲ್ಲಿ ಇದು ಮಾಡ್ತೀವಿ. ಮತ್ತು ಇಲ್ಲಿ ಇದು ಪೈಪ್ ಅಂಗಡಿ ಪೈಪ್ ಅಂಗಡಿ ಅಂದರೆ ಡ್ರಿಪ್ ಸಾಮಾನು ಇರ್ಬೋದು, ಆಮೇಲೆ ಪೈಪ್ಗಳು, ಆಮೇಲೆ ಇನ್ನಿತರ ಎಲ್ಲ ಸಹ ಏನು ರೈತ್ರಿಗೆ ಬರ್ತಕ್ಕಂಥ ಸಲಕರಣೆ ಏನಿದೆ, ಮೋಟ್ರ್ ವೆಲ್ಸ್ ನಾವೆಲ್ಲ ಇದು ಮಾಡ್ತಾಯಿದ್ದೀವಿ. ನಮಗಿಲ್ಲಿ ಆಮೇಲೆ ಯಶಸ್ವಿನಿ ಕಾರ್ಡನ್ನು ಮಾಡಿಸ್ತಿದ್ವಿ. ತದನಂತರ ಈಗ ಬ ಬ ಈ ಸಾಲ ಅತಿ ಹೆಚ್ಚು ಸಾಲ ತರಿಸ್ಬೇಕು. ನಮ್ದು ಹನ್ನೆರಡು ಜನ ಅದರಲ್ಲಿ ಆಯ್ಕೆ ಆಗಿದ್ದಾರೆ. ನಾನೊಬ್ಬ ಬಿ ಸಿ ಎಮ್ ಎದಿಂದ ಆಯ್ಕೆ ಆಗಿದ್ದೀನಿ, ಬಸವರಾಜನ್ನವರು. ನನಗೆ ಸರ್ಕಾರದ ಏನು ಸರ್ಕಾರ ಅನ್ನೋದ್ಕಿಂತ ನಮ್ಮ Apex bank, D C C bank ಅವಧಿಯೊಳಗೆ ರೈತರಿಗೆ ಅತಿ ಹೆಚ್ಚು ಸಾಲ ಕೊಡಿಸ್ಬೇಕು. ಆಮೇಲೆ ಅವರಿಗೆ ಶೂನ್ಯದರಲ್ಲಿ ಬಡ್ಡಿ ಇಲ್ದಂಗೆ ಕೊಡಿಸ್ಬೇಕು. ತದನಂತರ ಅವರಿಗೆ ನಾವು ಬಂದಂಥ ನಮ್ಮ ಸೇವಾ ಸಹಕಾರ ಸಂಘಕ್ಕೆ ಬಂದಂಥ ರೈತರುಗಳಿಗೆ ಅವರಿಗೆ ಕುಂದು ಕೊರತೆಗಳನ್ನು ಬಂದಂಥ ಬಂದವರಿಗೆ ವಿಚಾರಣೆ ಮಾಡಿ ಏನು ಸೌಲಭ್ಯ ಬೇಕು ಅದನ್ನೆಲ್ಲ ಕೊಡ್ಸೋಕೆ ನಾವು ತೀರ್ಮಾನ ಮಾಡ್ಕೊಂಡು ಇದು ಮಾಡ್ತಾಯಿದ್ದೀವಿ.
ಸರ್, ಈಗ ಚುನಾವಣೆಯಲ್ಲಿ ನಿಮಗೆ ಮತಗಳನ್ನು ನೀಡಿ ಸ್ಪರ್ಧೆ ಮಾಡಿದ್ದಕ್ಕೆ ಗೆದ್ದಿದ್ದೀರಾ ಅಂತ ಆ ಮತ ಹಾಕಿದವರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರಿಗೆ ನಾವು ಹತ್ತೊಂಬತ್ತರಿಂದ ಇಪ್ಪತ್ತೇಳು ನಮಗೆ ಮತ ಗೆಲ್ಸಾರೆ. ಅವರಿಗೂ ಮತ್ತು ನಮ್ಮ ನಲ್ಲೂರು ಸಮಾಜದ ಉಪ್ಪಾರ ಸಮಾಜದವರಿಗೂ, ಆಮೇಲೆ ಹಾಕಿದಂಥ ಹತ್ತೊಂಬತ್ತು ಮತ್ತು ಇಪ್ಪತ್ತಳ್ಳಿ ಮತದಾರರಿಗೂ ಕೃತಜ್ಞತೆ ಹೇಳ್ತೆ ಹೇಳಕ್ಕೆ ಬಯಸ್ತೀನಿ.
ಆರೋಗ್ಯ ಕಾರ್ಡ್ ಅಂತ ಮಾಡ್ತಾ ಇದ್ದೀರಿ ಸರ್, ಅದ್ರದ್ದು ಬಗ್ಗೆ ಸ್ವಲ್ಪ ಏನಾದರೂ ಮಾಹಿತಿ ಇದ್ದರೆ.
ಈಗ ನಮ್ಮ ರೈತರು ಏನಾಗಿದೆ ಅಂದರೆ ಹಣ ಹಣ ಯಾರೂ ಜಾಸ್ತಿ ಇರೋದಿಲ್ಲ. ಆಮೇಲೆ ಆಸ್ಪತ್ರೆಯಲ್ಲಿ ಹೋಗ್ಬಿಟ್ರೆ ಸ್ಕ್ಯಾನ್ ಮಾಡಿಸ್ಬೇಕು, ಅವರಿಗೆಲ್ಲ ಸೊ ಅತಿ ಹೆಚ್ಚು ಹಣ ಬೇಕಾಗಿರ್ತದೆ. ಅದಕ್ಕೆ ಏನು ಮಾಡ್ತೀವಿ, ಯಶಸ್ವಿನಿ ಕಾರ್ಡ್ ಆದರೆ ಸೌಲಭ್ಯ ಸರ್ಕಾರಿ ಸೌಲಭ್ಯ ಅದ್ರಾಗ ಏನು ಕಡಿಮೆ ಇರುತ್ತೋ ಅದರಲ್ಲಿ ಯಶಸ್ವಿನಿ ಕಾರ್ಡನ್ನು ಬಳಸ್ಕೊಂಡು ಕಡಿಮೆ ರೇಟಲ್ಲಿ ಚಿಕಿತ್ಸೆ ಪಡ್ಕೊಂಡು ಬರ್ಬೋದು ಅಂತೇಳಿ ಯಶಸ್ವಿನಿ ಕಾರ್ಡ್ ಮಾಡ್ಸೋಕೆ ಇದು ಮಾಡಿದ್ದೀವಿ.
ಸರ್ಕಾರದ ಸೌಲಭ್ಯಗಳು ಏನಿದೆ ಅವನ್ನೆಲ್ಲ ನೀವು ರೈತರಿಗೆ ಒದಗಿಸಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ?
ಹೌದೌದು, ನಿಜ, ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಒದಗಿಸಿ ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ, ಮಾಡ್ತೀವಿ.
ಇವತ್ತು ನಾವಿದ್ದೀವಿ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನಲ್ಲಿ. ಹರಪನಹಳ್ಳಿ ತಾಲೂಕಿನಲ್ಲಿ ಇತ್ತೀಚೆಗೆ ವಿ ಎಸ್ ಎಸ್ನ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ನಿರ್ದೇಶಕರಾಗಿ ಎರಡತ್ತಿನಹಳ್ಳಿನ ಮಂಜುನಾಥ್ರವರು ಗೆದ್ದಿದ್ದಾರೆ. ಬನ್ನಿ, ಅವರು ರೈತರಿಗೆ ಏನೇನು ಸೌಲಭ್ಯಗಳಿದಾವೆ, ಸಂಘದಿಂದ ಏನೇನು ಕೊಡಿಸ್ತಾರೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತು ನೀವು ವಿ ಎಸ್ ಎಸ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. ರೈತರಿಗೆ ಏನೇ ಸೌಲಭ್ಯಗಳಿದಾವೆ, ಅವರಿಗೆ ಯಾವ ರೀತಿ ನೀವು ತಲುಪಿಸ್ತೀರಾ ಮತ್ತು ಯಾವ ರೀತಿ ಸೌಲಭ್ಯಗಳ ಬಗ್ಗೆ ಸ್ವಲ್ಪ ಮಾಹಿತಿ ನೀಡಿ ಸರ್.
ಸರ್, ನಾವು ಈಗ ಕೂಲಹಳ್ಳಿ ವಿ ಎಸ್ ಅನ್ನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀವಿ. ಅದು ಅವಿರೋಧವಾಗಿ. ನಾವು ಈ ಹಿಂದೆ ಬಾಗಳಿ ಸೊಸೈಟಿಗಿತ್ತು ನಮ್ಮ ಗ್ರಾಮ. ಕೂಲಹಳ್ಳಿ ಕ ಗ್ರಾಮ ಪಂಚಾಯತಿ ಮತ್ತು ಬಾಗಳಿ ಗ್ರಾಮ ಪಂಚಾಯತಿ ಎರಡು ಸೇರಿ ಕೂಲಹಳ್ಳಿ ಸೊ ಬಾಗಳಿ ಸೊಸೈಟಿ ಇತ್ತು. ಈಗ ಕೂಲಹಳ್ಳಿಗೆ ಒಂದು ಹೊಸ ಸೊಸೈಟಿ ಸ್ಯಾಂಕ್ಷನ್ ಆಯಿತು. ಆ ಹೊಸ ಸೊಸೈಟಿಗೆ ನಮ್ಮನ್ನು ನಮ್ಮ ಸೊಸೈಟಿ ವ್ಯಾಪ್ತಿಯ ಜನರು ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ಸಹಕಾರ ಕೊಡೋದಕ್ಕೆ ಅವರೆಲ್ಲರಿನ ಧನ್ಯವಾದದೊಂದಿಗೆ ಈ ನಾವು ಸೊಸೈಟಿ ನಿರ್ದೇಶಕರಾಗಿ ಮುಂಬರುವ ದಿನಗಳಲ್ಲಿ ಸೊಸೈಟಿಯಿಂದ ಕೃಷಿ ಚಟುವಟಿಕೆದಾರರಿಗೆ, ರೈತರಿಗೆ ನಾವು ಏನೇನು ಇದು ನಮ್ಮ ಕೇಂದ್ರೀಯ ಬ್ಯಾಂಕು, ನಬಾರ್ಡ್ ಬ್ಯಾಂಕಿಂದ ಏನು ಸಾಲ ಸೌಲಭ್ಯಗಳು, ಕೃಷಿ ಚಟುವಟಿಕೆಗೆ ಬರ್ತಕ್ಕಂಥ ಎಲ್ಲ ಇಂಪ್ಲಿಮೆಂಟ್ಸ್, ಆ ಎಲ್ಲ ಸಾಲಗಳನ್ನು ತಂದು ರೈತರಿಗೆ ಸಹಕಾರ ಮಾಡ್ಬೇಕನ್ನೋ ಉದ್ದೇಶ. ಜೊತೆಯಲ್ಲಿ ನಾವು ಈಗ ಕೃಷಿ ಸಾಲ ಕೃಷಿ ಸಾಲವನ್ನು ನಮ್ಮ ಸೊಸೈಟಿಯಿಂದ ಕೇಂದ್ರೀಯ ಬ್ಯಾಂಕಿಗೆ ಬರೆದು ಅಲ್ಲಿಂದ ನಾವು ಸಾಲ ಸ್ಯಾಂಕ್ಷನ್ ಮಾಡಿಸ್ತೀವಿ. ಒಂದು ವ್ಯವಹಾರ ಅಭಿವೃದ್ಧಿ ಲೋನ್ಗಳನ್ನು ಕೊಡ್ತಾ ಇದ್ದೀವಿ. ಜೊತೆಯಲ್ಲಿ ಈಗ ನಾವು ಕೃಷಿಯ ಒಂದು ಯಂತ್ರೋಪಕರಣಗಳು, ಯಂತ್ರೋಪಕರಣ ಎಲ್ಲ ಒಂದು ನಾವು ಸೌಲಭ್ಯಕ್ಕಾಗಿ ನಾವು ಕೇಂದ್ರೀಯ ಬ್ಯಾಂಕಿನ ಎಮ್ ಡಿ ಅವರನ್ನು ಮೊನ್ನೆ ನಾವು ನಮ್ಮ ಸೊಸೈಟಿಯಿಂದ ಒಂದು ನಿಯೋಗ ಹೋಗಿ ಎಲ್ಲ ಮಾತಾಡಿ ಬಂದಿದ್ದೀವಿ. ಅವರು ಅತಿ ಶೀಘ್ರದಲ್ಲೇ ತಮ್ಮ ಕೂಲಹಳ್ಳಿ ಹೊಸ ಸೊಸೈಟಿಗೆ ಯಂತ್ರೋಪಕರಣಗಳು, ಗೊಬ್ಬರ, ರೈತರಿಗೆ ಸಹಕಾರ ಆಗ್ತಕ್ಕಂಥ ಕೃಷಿ ಸಾಲ, ಜೊತೆಯಲ್ಲಿ ಯಶಸ್ವಿನಿ ಎಲ್ಲವನ್ನು ಸಮರ್ಪಕವಾಗಿ ನಾವು ಮಾಡಿಕೊಡ್ತೇವೆ ಅಂತಂದೇಳಿ ಕೇಂದ್ರೀಯ ಎಮ್ ಡಿ ಅವರು ನಮಗೆ ಮಾತು ಕೊಟ್ಟಿದ್ದಾರೆ. ಜೊತೆಯಲ್ಲಿ ನಮ್ಮದು ಹೊಸ ಸೊಸೈಟಿ ಆಗಿರೋದ್ರಿಂದ ನಮಗೆ ಬಿಲ್ಡಿಂಗ್ನ ಕೊರತೆ, ಕಟ್ಟಡದ ಕೊರತೆ ಇದೆ. ಅದನ್ನು ಸಹ ನಾವು ನಮ್ಮ ಎಮ್ ಎಲ್ ಎ ಹತ್ರ, ನಮ್ಮ ದಾವಣಗೆರೆ ಎಂ ಪಿ ಪ್ರಭಾ ಮಲ್ಲಿಕಾರ್ಜುನರವ್ರ ಹತ್ರ ಮರಳೀವಿ. ಅವರು ಕೂಡ ಅತಿ ಶೀಘ್ರದಲ್ಲೇ ನಮ್ಮ ಕೂಲಹಳ್ಳಿ ಸೊಸೈಟಿಗೆ ಒಂದು ಬಿಲ್ಡಿಂಗನ್ನು ಸ್ಯಾಂಕ್ಷನ್ ಮಾಡಿ ಕೊಡ್ತೇವಂತ ಆಶ್ವಾಸನೆ ನೀಡಿದ್ದಾರೆ. ಅವರು ಹಾಕಿ ಕೊಡ್ತಾರೆ ಅನ್ನೋ ಒಂದು ವಿಶ್ವಾಸನ ನಮ್ಮಲ್ಲಿದೆ. ನಾವು ಸೊಸೈಟಿ ನಿರ್ದೇಶಕರಾಗಿ, ಈ ಸೊಸೈಟಿ ಅಂದ್ರೆ ಆ ಹೆಸರಿಗೆ ತಕ್ಕಂಗೆ ಸಹಕಾರ, ಸಹಕಾರ ಸಂಘ ಅಂತ ಒಬ್ರಿಗೊಬ್ಬರು ಸಹಕಾರ, ರೈತರ ಸಹಕಾರ ಸೊಸೈಟಿಗೆ, ಸಹಕಾರ ಸೊಸೈಟಿ ಸಹಕಾರ ರೈತರಿಗೆ, ಆ ರೀತಿ ಒಬ್ರಿಗೊಬ್ಬರ ಸಹಕಾರವನ್ನು ತೆಗೆದುಕೊಂಡು ಸೊಸೈಟಿಯನ್ನು ಮುನ್ನಡೆಸುತ್ತಾ ರೈತರಿಗೆ ಬರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತಾ ರೈತರ ಒಂದು ಅಭಿವೃದ್ಧಿಗೆ ಶ್ರಮಿಸಬೇಕಂತಂದೇಳಿ ನಮ್ಮ ಸೊಸೈಟಿಯ ಎಲ್ಲ ನಿರ್ದೇಶಕರು ನಾವು ಸಹ ಪ್ರಯತ್ನ ಪಡ್ತಿದ್ವಿ. ಆ ರೀತಿ ನಾವು ಮಾಡ್ತಾಯಿದ್ವಿ.
ಸರ್, ಗ್ರಾಮ ಪಂಚಾಯತಿಯಲ್ಲಿ ನೀವು ಕೂಡ ಮೂರು ಸರಿ ಬಾರಿ ಗೆದ್ದು ಗ್ರಾಮಾಭಿವೃದ್ಧಿ ಮಾಡೋದ್ರ ಜೊತೆಗೆ ಇವತ್ತು ವಿ ಎಸ್ ಎಸ್ ಚುನಾವಣೆಯಲ್ಲಿ ಕೂಡ ಸ್ಪರ್ಧಿಸಿ ಗೆದ್ದಿದ್ದೀರಾ. ಈ ಮತ ಹಾಕಿದಂಥ ಬಾಂಧವರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಾನು ಆ್ಯಕ್ಚುಲಿ ರಾಜಕಾರಣ ಅಂದ್ರೆ ಭಾಳ ವಿರೋಧಿ. ನಾನು ಆ್ಯಕ್ಚುಲಿ ಡಿಗ್ರಿ ಮುಗಿಸಿ ಊರಾಗಿದ್ದೆ. ಊರಾಗಿದ್ದಾಗ ನಮ್ಮ ಊರಿನ ಜನರು, ಯಜಮಾನರು, ಹಿರಿಯರು, ಕಿರಿಯರೆಲ್ಲ ಬಂದು, ಇಲ್ಲಪ್ಪ ನೀನು ಖಾಲಿ ಇರೋದು ಬೇಡ, ಗ್ರಾಮ ಪಂಚಾಯತಿ ಚುನಾವಣೆ ನಿಂತ್ರೆ ಅಂತೇಳಿ ಗ್ರಾಮ ಪಂಚಾಯತಿ ಚುನಾವಣೆ ನಿಲ್ಲಿಸಿದರು. ಅಲ್ಲಿಂದ ನಾನು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿ ನಾನು ಶಾಲಾಭಿವೃದ್ಧಿ, ಊರಿನ ಚರಂಡಿ ಅಭಿವೃದ್ಧಿ, ಸಿ ಸಿ ರಸ್ತೆ, ಆಮೇಲೆ ಕರೆಂಟ್ ವ್ಯವಸ್ಥೆ, ನಿವೇ ಆಶ್ರಯ ನಿವೇಶನಗಳು, ಅಂಗನವಾಡಿ ಕಟ್ಟಡ, ಆಮೇಲೆ ಹೊಲಗಳಿಗೆ ಸಂಪರ್ಕ ರಸ್ತೆ, ನಮ್ಮ ಹೊಲ ನಮ್ಮ ದಾರಿಯಲ್ಲಿ ಸಕ್ರಿಯವಾಗಿ ಸಂಪರ್ಕ ರಸ್ತೆಗಳನ್ನು ಮಾಡಿದ್ವಿ. ಇನ್ನು ಅನೇಕ ಕುಡಿಯೋ ನೀರಿನ ವ್ಯವಸ್ಥೆ, ಪೈಪ್ಲೈನು, ಟ್ಯಾಂಕು ಎಲ್ಲವನ್ನು ಮಾಡೋದ್ರ ಜೊತೆಗೆ ಆ ಗ್ರಾಮ ಪಂಚಾಯಿತಿಯಿಂದ ಹೊರ ಬಂದ್ವಿ. ಆ ಪಿರಿಯಡ್ ಮುಗಿದು ಮತ್ತು ಈಗ ನಮಗೆ ಸೊಸೈಟಿ ನಿರ್ದೇಶಕರನ್ನಾಗಿ ಆಯ್ಕೆ ಆಗಲಿಕ್ಕೆ ಸಹಕಾರ ಮಾಡಿದರು. ನಾವು ಗ್ರಾಮ ಪಂಚಾಯತಿಯಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ನಾವು ಒಂದು ಆಸಕ್ತಿ ತೋರಿಸಿದ್ವೋ ಅದೇ ರೀತಿ ಈ ಸೊಸೈಟಿನಲ್ಲಿ ಒಂದು ರೈತ ರೈತರ ಅಭಿವೃದ್ಧಿಗಾಗಿ ಶ್ರಮಿಸಲಿಕ್ಕೆ ನಾವು ಸದಾ ಸಿದ್ಧರಾಗಿರ್ತೇವೆ. ಆ ಎಲ್ಲ ನನ್ನ ಜನತೆಗೆ ನನ್ನ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಹ ಸಲ್ಲಿಸ್ತಾ ಇದ್ದೇನೆ.
ನಾವಿದ್ದೀವಿ ಇವತ್ತು ಮಾಡಲ್ಗೆರೆ ಗ್ರಾಮದಲ್ಲಿ. ಮಾಡಲ್ಗೆರೆ ಗ್ರಾಮದಲ್ಲಿ ಇತ್ತೀಚೆಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ವಿಜೇತರಾದಂತಹ ಟಿ ಮಂಜಪ್ಪನವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಇವರು ಕೂಡ ರೈತರಿಗೆ ಯಾವ ರೀತಿ ಸೌಲಭ್ಯಗಳನ್ನು ಒದಗಿಸಿಕೊಡ್ತಾರೆ ಮತ್ತು ಯಾವ್ಯಾವ ಸರ್ಕಾರದ ಸೌಲಭ್ಯಗಳನ್ನು ಸಹ ರೈತರಿಗೆ ತಲುಪಿಸುವಲ್ಲಿ ತಮ್ಮ ಅನಿಸಿಕೆಗಳನ್ನು KARNATAKA DHWANI YouTube ಚಾನಲೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್, ಇವತ್ತು ನೀವು ಡೈರೆಕ್ಟರಾಗಿ ನಿರ್ದೇಶಕರಾಗಿ ಗೆದ್ದಿದ್ದೀರಲ್ಲ, ಇವತ್ತು ರೈತರುಗಳಿಗೆ ಏನೇನು ಸಮಸ್ಯೆಗಳಿದ್ದಾವೆ, ಅವರಿಗೆ ಯಾವ್ಯಾವ ರೀತಿ ನೀವು ಸೌಲಭ್ಯಗಳನ್ನು ಒದಗಿಸಿಕೊಡ್ತೀರಾ ತಿಳಿಸ್ಕೊಡಿ ಸರ್.
ಸರ್, ಮೊದಲನೇದಾಗಿ ನಮ್ಮದು ವಿವಿಧ ಸಹಕಾರ ಸಂಘ ತೊಗರಿಕಟ್ಟೆಯಲ್ಲಿ ಸರ್. ತದನಂತರ ಈಗ ನಮ್ಮ ಎಲ್ಲ ಗ್ರಾಮ ಪಂಚಾಯತ್ಗಳು ಬರಬೇಕೆಂಬ ಒಂದು ಸರ್ಕಾರದ ಆದೇಶ ಮೇರೆಗೆ ಈ ಸರಿ ನಮ್ಮದು ಮಾಡ್ಲಿಗೇರಿ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ವಿವಿಧ ಸಹಕಾರ ಸಂಘ ಸ್ಥಾಪನೆ ಮಾಡಿದ್ದೇವೆ. ಈಗ ಹೊಸದಾಗಿ ಸ್ಥಾಪನೆ ಮಾಡಿದ್ದೇವೆ. ಈಗ ಸಂಘದಲ್ಲಿ ಸಂಘಕ್ಕೆ ರೂಮು ಇಲ್ಲ ಸರ್. ಈಗ ಸಂಘ ಈಗ ಸರ್ಕಾರಿ ಶಾಲೆಯಲ್ಲಿ ಸದ್ಯ ಮಾಡ್ತಾಯಿದ್ದೇವೆ.
ಮಾಡ್ತಾ ಇದ್ದೀರಾ?
ಸ ಇದು ಕಟ್ಟಡಕ್ಕಾಗಿ ನಮ್ಮ ಮೇಲಧಿಕಾರಿಗಳಿಗೂ ತದ್ ನಂತರ ನಮ್ಮ ತಾಲೂಕು ಎಮ್ ಎಲ್ ಎ ಅವರಿಗೆ ಕೇಳ್ಕೊಂಡಿದ್ದೀವಿ ಸರ್. ಅವರು ಸಹ ಇದಕ್ಕೆ ಪ್ರೋತ್ಸಾಹ ಕೊಡ್ತೀವಿ, ಮಾಡ್ರಪ್ಪ, ನಿಮ್ಮ ಜಾಗವನ್ನು ಸರಿಪಡಿಸ್ಕೊಳ್ಳಿ, ಆಮೇಲೆ ನಾವು ಅದಕ್ಕೆ ಸರ್ಕಾರದಿಂದ ಏನು ಬೇಕೋ ಅದನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅದಾದಮೇಲೆ ಈಗ ನಾವು ಸ್ ಚಾಲುವಾದಾಗಿಂದಲೂ ನಮ್ಮ ಸಹಕಾರ ಸಂಘದಲ್ಲಿ ಎಷ್ಟು ಒಂದು ರೂಪಾಯಿ ಸಹ ಇದ್ದಿಲ್ಲ. ಜನರೆಲ್ಲ ಹತ್ರ ಹತ್ರ ತೊಗೊಂಡು ಷೇರ್ದಾರ ಮಾಡ್ಕೊಂಡು ಆ ಷೇರು ಹಣದಿಂದ ಪಿಗ್ನಿ ಲೋನ್ ಅಂತ ಮಾಡ್ತಾಯಿದ್ದೇವೆ ಸರ್.
ಹೌದು
ಈಗ ನಮ್ಮಲ್ಲಿರ್ತಕ್ಕಂಥ ಪಿಗ್ನಿ ಲೋನ್ ಕೊಟ್ಟದ್ದು ಒಟ್ಟು ಒಂದು ಟಾರ್ಗೆಟ್ ಇಪ್ಪತ್ತು ಲಕ್ಷಕ್ಕೆ ಬಂದಿದೆ ಸರ್ ನಮ್ಮದು.
ಹೌದು
ಈಗ ಸ್ವಕ ಸ್ವ ಸ್ವಕಾರ ಅಂದ್ರೆ ಸ್ವಂತ ಮಾಡ್ಕೊಂಡಂಗೆ ಸರ್ ಇದು.
ಸ್ವಂತ ಮಾಡಿ ಜನಗಳಿಗೆ ಲಾಭ
ಹಾಂ, ಜನರಿಗೆ ಒಳ್ಳೆಯದಾಗಬೇಕು.
ಒಳ್ಳೆಯದಾಗಲಿ.
ಆಮೇಲೆ ಈ ಪಿಗ್ನಿ ಲೋನಿಂದ ಅಂಗಡಿಕಾರರಿಗೂ ಅನುಕೂಲ ಆಗ್ಬೇಕನ್ನೋ ಒಂದು ಉದ್ದೇಶದಿಂದ ಎಲ್ಲರಿಗೂ ಈಗ ಪಿಗ್ನಿ ಲೋನ್ ಕೊಟ್ಕೊಂತ ನಮ್ಮ ಈಗ ಒಬ್ಬ ಸೆಕ್ರೆಟ್ರಿಯನ್ನು ತೊಗೊಂಡು ಅವನ ದಿನ ಪಿಗ್ನಿಯನ್ನು ಎತ್ತದಾನೆ ಸರ್. ಈಗ ಉತ್ತಮ ಮಟ್ಟದಲ್ಲಿ ನಡೀತೈತೆ ಸರ್.
ಸ ನಮ್ಮ ಸೊಸೈಟಿಯಲ್ಲಿ ನಾವು ಫಸ್ಟಿಗೆ ಸ ತೊಗರಿಗಟ್ಟಿ ಸೊಸೈಟಿ ಇತ್ತು ಸ. ಅಲ್ಲಿ ನಮಗೆ ರೈತರಿಗೆ, ನಮ್ಮ ಹೊಸಬ್ರಿಗೆ ಎಷ್ಟು ಸಾಲ ಬೇಕೋ ನಾವು ಡೈರೆಕ್ಟ್ ಆದ ಮೂಮೆಂಟ್ನಾಗ ಎಷ್ಟು ರೈತ್ರಿಗೆ ಎಷ್ಟು ಕೊಡಿಸ್ಬೇಕು ಸಾಲ ವ್ಯವಸ್ಥೆ ಮಾಡಿ ಅವ್ರಿಗೆಲ್ಲ. ಕೆಲವು ಸರಿ ಈ ಸಾಲ ಮನ್ನಾ ಆದಾಗ ಜ ರೈತರಿಗೆಲ್ಲ ಉಪಯೋಗ ಐತಿ ಆ ಸಾಲ ಕೊಡಿಸಿದ್ರೆ. ಅಲ್ಲಿದ್ದ ಈ ಬಿ ಡಿ ಪಿ ಲೋನ್ ಅಂತ, ಬಿ ಡಿ ಪಿ ಲೋನ್ ತಗೊಂಡರು ಕೆಲವರು ಕಟ್ಟಿರು, ಕೆಲವರು ಇಲ್ಲ. ಅಲ್ಲಿ ಹಿಂಗಾಗಿ ಈಗ ನಮ್ಮ ಮಾಡ್ಲಿಗೇರಿ ಸೊಸೈಟಿನ ಎಮ್ ಎಲ್ ಎರಾದಂಥ ಅವ್ರ ಹೆಸರು ಲತಾ ಮಲ್ಲಿಕಾರ್ಜುನ ಅವರು ಅವರು ನಮ್ಮೂರಿಗೆ ಸೊಸೈಟಿ ಆಯ್ಕೆ, ಹೊಸ ಸೊಸೈಟಿ ಆಯ್ಕೆ ಮಾಡಿಕೊಟ್ಟೋದ್ರಿಂದ ಇಲ್ಲಿ ಈಗ ನಮ್ಮ ಸೊಸೈಟಿ ಕೆ ಸಿ ಸಿ ಸಾಲ ರೀ ಕೊಟ್ಟಿಲ್ಲ ಅವರು. ಆಮೇಲೆ ಕೊಡ್ತೀವಿ ರೀ ಅಂದ್ರೆ ಬಿ ಡಿ ಪಿ ಸಾಲ ಕೊಡಕತ್ಯಾರ. ಅಲ್ಲಿದ್ದ ಈಗ ಇಪ್ಪತ್ತು ಲಕ್ಷ ರೂಪಾಯಿ ಎಷ್ಟು ತಿಂಗಳಾಗೈತಿ? ನಾಲ್ಕು ತಿಂಗಳು, ನಾಲ್ಕೈದು ತಿಂಗಳೊಳಗೆ ಇಪ್ಪತ್ತು ಲಕ್ಷ ರೂಪಾಯಿ ಟರ್ನ್ ಓವರ್ನ ನಡೀತೈತೆ ಬಿ ಡಿ ಪಿ ಸಾಲ. ಅದರ್ಲಿಂದ ಮತ್ತು ಇನ್ನು ಕೃಷಿ ಸಾಲ ಮುಂದಿನ ಸರಿ ಮಾರ್ಚಿ ಎಂಡಿಗೆ ಕೊಡ್ತೇವಂತ ಹೇಳ್ಯಾರ ಸರ್ ಹೆಡ್ ಆಫೀಸ್ನಾಗ. ಅವ್ರು ಕೊಟ್ಟಿಂದಾಗ ರೈತರಿಗೆ ವಿತರಣೆ ಮಾಡೋಕೆ ವ್ಯವಸ್ಥೆ ಮಾಡತ್ತೆ ಹೇಳೈತಿ.
ಈಗ ಯಶಸ್ವಿನಿ ಕಾರ್ಡ್ ಅಂತ ಮಾಡಿದ್ದಾರೆ ಸರ್, ಅದನ್ನು ನೀವು ರೈತರಿಗೆ ಯಾವ ರೀತಿ ಅದ್ರ ಬಗ್ಗೆ ಜಾಗೃತ ಮೂಡಿಸ್ತಾ ಇದ್ದೀರಾ?
ಎಲ್ಲರಿಗೆ ಕೊಟ್ಟತೆ, ಎಲ್ಲರಿಗೆ ಹೇಳಿ ಸರ್, ಯಶಸ್ವಿನಿ ಕಾರ್ಡ್ ಈಗ ಅವಕಾಶ ಐತಿ, ನೀವು ಮಾಡ್ಕೊಳ್ರಿ ಅಂತ. ನಮ್ಮನ್ನು ಸೇರ್ತಲ್ಲಿ ಎಲ್ಲರೂ ಇಲ್ಲಿ ಮುಕ್ಕಾಲು ಪರ್ಸೆಂಟ್ ಯಶಸ್ವಿನಿ ಕಾರ್ಡ್ ಮಾಡ್ಸೀವಿ ಸರ್.
ಈ ಭಾಗದಲ್ಲಿ ರೈತರು ಏನೇ ಬೆಳೆ ಬೆಳೀತಾ ಇದ್ದಾರೆ ಸರ್?
ಬೆಳೆ ರಾಗಿ, ಮೆಕ್ಕೆಜೋಳ ಸಹ, ಹತ್ತಿ ಇಲ್ಲ, ಮೆಣ್ಸಿನ ಗಿಡ, ತರಕಾರಿ ಬೆಳೆ ಬೆಳೀತಾರೆ ಮುಂಗಾರ್ಯಾಗ. ಈಗ ಮಾತ್ರ ರಾಗಿ, ಕೆಲವರು ಸ್ವಲ್ಪ ಸ್ವಲ್ಪ ಶೇಂಗಾ, ಈ ಬ್ಯಾಸಿಗೆ ಬೆಳೆಗೆ ಅಲಸಂದಿನೂ ಕೂಡ ಬೆಳೀತಾರೆ ಸರ್.
ಈ ನಿಮ್ಮ ಗ್ರಾಮದಲ್ಲಿ ಯಾವ್ಯಾವ ಗ್ರಾಮಗಳು ಬರ್ತವೆ ಸರ್ ನಿಮ್ಮ ಈ ಪ್ರಾಥಮಿಕ ಕೃಷಿ?
ನಮಗೆ ಇಲ್ಲಿ ಏಳು ಹಳ್ಳ್ಯಾಗ ಫಸ್ಟು ಮಾಡ್ಲಿಗೇರಿ ಹೆಡ್ ಕ್ವಾರ್ಟರ್ಸ, ಅಲ್ಲಿದ್ದ ದಾದಾಪುರ, ಖಾನಹಳ್ಳಿ, ದಾದಾಪುರ ತಾಂಡ, ಅಲ್ಲಿದ್ದ ನಮ್ಮ ತಾ ಮಾಡ್ಲಿಗೇರಿ ತಾಂಡ, ಮಾಡ್ಲಿಗೇರಿ ತಾಂಡ, ಅಲ್ಲಿದ್ದ ಕರೆಕನಹಳ್ಳಿ, ಕರೆಕನಹಳ್ಳಿ ತಾಂಡ, ಏಳು ಹಳ್ಳಿ ಸ ಒಟ್ಟಿಗೆ ನಮ್ಮ ಹಳ್ಳಿ ಸೇರ್ಕೊಂಡು ಏಳು ಹಳ್ಳಿ ನಮ್ದು ಹೆಡ್ ಕ್ವಾರ್ಟ್ರ್ ಪಂಚಾಯತಿ.
ನಿಮ್ಮ ಸೊಸೈಟಿಗೆ ಇನ್ನೂ ಕಟ್ಟಡ ನಿರ್ಮಾಣ ಆಗಿಲ್ಲ ಅಂತ ಹೇಳ್ತಾರೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ. ಎಮ್ ಎಲ್ ಎರ್ ಹತ್ರ ಇಟ್ಟಿವಿ ಸರ್. ಅದಕ್ಕೆ ಏನೋ ಅವ್ರ ಕೈಲಾದಷ್ಟು ಸಹಾಯ ಮಾಡ್ತೀವ್ರಪ್ಪ ಅಂತ ಹೇಳ್ಯಾರ. ಈ ಸದ್ಯಕ್ಕೆ ಅದನ್ನು ಎಲ್ಲ ಜಾಗನ ಗ್ರಾಮ ಪಂಚಾಯತಿಯಿಂದ ನಮ್ಮ ಅಧ್ಯಕ್ಷರು, ಸದಸ್ಯರುಗಳು ಸಹಕಾರ ಮಾಡಿಕೊಟ್ಟಾರ. ಅದನ್ನು ಡಮಾಲೇಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಸರ್. ಈಗ ಅದಕ್ಕೆ ಅನುದಾನ ಬಂದ್ರೆ ಅದಕ್ಕೆ ಕಟ್ಟಡಕ್ಕೆ ಚಾಲು ಚಾಲನೆ ಕೊಡ್ತೀವಿ.
ಜಾಗ ಐತಿ, ಈಗ ಏನು ಕಟ್ಟಡ ನಿರ್ಮಾಣ ಮಾಡಬೇಕು.